ಸಿವಿಲ್ ಜಡ್ಜ್ ಹತ್ರ ಸಿವಿಲ್ ಜೆ ಎಮ್ ಎಫ್ ಸಿಲ್ ನಡೀತಾ ಇದೆ, ಎಲ್ಲ ಕಡೆ ಕೇಸ್ ನಡೀತಾ ಇದೆ. ತಾಲೂಕು ಆಫೀಸಲ್ಲಿ ಖಾತಾ ಆಗದಿರ ಮಾಡಿದ್ದೀನಿ, ಎಲ್ಲ ಆಗಿದೆ. ಆದರೂ ಅವ್ರಿಗೆ ಜಡ್ಜು ಅವ್ರು ಹೇಳ್ದಂಗೆ ಆರ್ಡರ್ ಮಾಡ್ಕೊಡ್ಬೇಕಂತೆ. ಜಡ್ಜು ನಮಗೆ ತಿಳಿದಿಲ್ಲ, ಜಡ್ಜ್ ಹತ್ರ ನಾವು ನಿಂತ್ಕೊಂಡು ಮಾತಾಡೋ ಅಷ್ಟು ಶಕ್ತಿನೂ ಇಲ್ಲ. ಅವ್ರು ಏನು ಕೊಟ್ಟಿದ್ದಾರೆ ಸ್ಟೇ, ಆ ಸ್ಟೇನ ನಾನು ನಮೂದನೆ ಮಾಡಿರೋದಕ್ಕೆ ಇದು not to ಎಲ್ನೇಟೆಡ್ ಅಂತ ಐತೆ, ಪರಭಾರೆ ಮಾಡಬಾರ್ದು ಅಂತ ಐತೆ. ಪರಭಾರೆ ನಾವು ಮಾಡ್ತಾ ಇಲ್ಲ, ನಾವು ಕ್ಲೀನ್ ಮಾಡ್ಕೊತಾ ಇದೀವಿ, ನಮ್ಮದು ಜಮೀನು ಅದು ಇದು ಅಂತ ಅವಶ್ಯ ಶಬ್ದಗಳಿಂದ ಇಲ್ಲಿರುವಂಥ ಸಿಬ್ಬಂದಿಗಳು ಇವರೆಲ್ಲ ಸೇರಿಕೊಂಡು ನಿಂದಿಸ್ತಾ ಇದ್ದಾರೆ. ಆದರೆ ರೈತನ ಕೀಳ್ಮಟ್ಟವಾಗಿ ಕಳ್ಳರು, ಕಳ್ಳನ ಮಕ್ಕಳು ನೀವು ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡ್ತೀರಾ ಅಂತ ಹೇಳ್ತಾರೆ ಇಲ್ಲಿರೋರು. ಆದ್ರಿಂದ ಅದಕ್ಕೆಲ್ಲ ಮನಗೆ ನಮಗೆ ತುಂಬ ನೋವಾಗ್ತದೆ. ಆದ್ರಿಂದ ದಯವಿಟ್ಟು ತಮ್ಮ ಕಡೆಯಿಂದ ಕಳಕಳಿ ಮನವಿ, ನಮ್ಗೆ ಏನಾದರೂ ಮಾಡಿ ಸಹಾಯ ಮಾಡಿ ನಮ್ಮ ಜಮೀನು ನಮ್ಗೆ ಉಳಿಸ್ಕೊಡಿ.
ನಿಮ್ಗಂತ ಏನ್ರ ಎಷ್ಟಿದೆ ಇಲ್ಲಿ?
ನಮಗೆ ಅಂತ ಎಲ್ಲ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಇರುವಂಥ ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಹತ್ರ ಆಲ್ರೆಡಿ ಇದೆ. ತಮ್ಮ ಗಮನಕ್ಕೆ ತಾವು ಕೇಳಿದ್ರೆ ತಮ್ಮ ಗಮನಕ್ಕೆ ಒಂದು ಸೆಟ್ ಕೊಡ್ತೀನಿ. ಅವರು ಬರಲಿ, ಅವರು ಅವ್ರ ಹತ್ರ ಏನು ಡಾಕ್ಯುಮೆಂಟ್ಸ್ ಇದೆ ಅಂತ ಎತ್ಕೊಂಬರ್ಲಿ, ಹೆಂಗೆ ಮಾಡ್ಕೊಂಡಿದ್ದಾರೆ ಅಂತ ಕರ್ಲಿ. ಒಂದು ಎರಡು ವರ್ಷದಿಂದ ಎಂಬತ್ತು ಲಕ್ಷ ಕೊಟ್ಟು ತಗೊಂಡಿರುವಂಥ ಜಮೀನು ಇವತ್ತು ನೂರ ಇಪ್ಪತ್ತು ಕೋಟಿಗೆ ಹೆಂಗೆ ಹೋಗುತ್ತೆ? ಎಸ್ ಆರ್ ರೇಟ್ ನಲ್ವತ್ಮೂರು ಕೋಟಿ ನಲ್ವತ್ತೈದು ಕೋಟಿ ತೋರಿಸಿದ್ದಾರೆ. ಹೆಂಗೆ ತೋರಿಸ್ತಾರೆ? ಈಶಾಗ ಹಂಗಾದ್ರೆ ಎಲ್ಲೆಲ್ಲಿಂದನೂ ಬರುತ್ತಾ ದುಡ್ಡು? ಅದನ್ನ ಕೇಳೋರು ಯಾರೂ ಇಲ್ವಾ? ಒಂದು ಲಕ್ಷಕ್ಕೆ ನೂರು ಪಟ್ಟು ಜಾಸ್ತಿ ಆಗುತ್ತಾ? ಅದನ್ನೆಲ್ಲ ತಾವು ಕೇಳಿ, ತಮ್ಮ ಮಾಧ್ಯಮದ ಎದುರುಗಡೆನೇ ಇಡ್ತೀನಿ. ಅವರು ಬರಲಿ, ಅವರು ಬಂದು ಕೂತ್ಕೊಂಡು ಮಾತಾಡಲಿ.
ಈ ಹಿಂದೆ ತಹಸೀಲ್ದಾರ್ ಏನಾದ್ರು ರೆವಿನ್ಯೂ ಆಫೀಸರ್ ಏನಾದ್ರು
ಹೌದು, ರೆವಿನ್ಯೂ ರೆವಿನ್ಯೂ ತಹಸೀಲ್ದಾರ್ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ತೊಂಬತ್ತೈದರಿಂದ ನಮ್ಗೆ ಏನೇನು ಆದೇಶ ಮಾಡಿದ್ರೆ ಎಲ್ಲ ಆದೇಶದ ಕಾಪಿಗಳು ಇದಾವೆ.
ಮತ್ತೆ ಪರಭಾರೆ ಮಾಡ್ಬಾರ್ದು ಅಂತ ಏನಾದ್ರು ಇದೆಯಾ ಅದು?
ಹೌದು, ಪರಭಾರೆ ಮಾಡಬಾರ್ದು ಅಂತನೂ ಇದೆ. ಆದರೆ ಇವ್ರು ಏನಕ್ಕೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ
ಈಗ ಯಾರ್ಯಾರ ವಿರುದ್ಧವಾಗಿ ಕೇಸ್ ನಡೀತಿರೋದು?
ನನಗೆ. ಎ ವಿ ಎಂ ಮುರುಗನ್ ಅವ್ರಿಗೆ ಪ್ಲಸ್ ಈಗ ಈಶಾ ಅವ್ರ ಮೇಲೆ ಪ್ಲಸ್ ಸಕಲೇಶ್ ಮೇಲೆ, ಸಕಲೇಶ್ ಫ್ರೆಂಡ್ಸ್ ಮೇಲೆ, ಇವ್ರ ಮೇಲೆಲ್ಲ ಕೇಸ್ ನಡೀತಾ ಇದ್ದಾವೆ. ತಮಿಳ್ ಚಿತ್ತನ್ ಮೇಲೆ ಎಲ್ಲ ನಡೀತಾ ಎಲ್ಲ ನಡೀತಾ ಇದ್ರು ಇವರು ಅಕ್ರಮವಾಗಿ ರಾತ್ರಿ ರಾತ್ರಿ ಎಲ್ಲ ಎಷ್ಟು ನೋಡಿ ತಮ್ಮ ಮಾಧ್ಯಮಕ್ಕೆ ತಿಳಿಸ್ತೀನಿ, ಎಷ್ಟು ಕ್ಲೀನ್ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ. ರಾತ್ರಿ ಹೊತ್ತು ಮಾಡೋದು ಇದೆಲ್ಲ, ಬೆಳಗ್ಗೆ ಹೊತ್ತಲ್ಲ, ರಾತ್ರಿ ಹೊತ್ತು ಮಾಡೋದು. ಇವತ್ತು ನಿನ್ನೆ ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದಂಗೆ ರಾತ್ರಿ ಎಲ್ಲ ಬೀದಿ ದೀಪಗಳು ಇಲ್ಲಿರುವಂಥ ಲೈಟ್ಸ್ ಎಲ್ಲ ಆಫ್ ಮಾಡಿದ್ದಾರೆ. ಇವಾಗ ಅದೇ ಸಕಲೇಶು ಸರ್ಕಾರದಿಂದ ಯಾರಿಗೂ ಮಂಜೂರಾಗಿ, ಇಲ್ಲಿರುವಂಥ ರೈತರಿಗೆ ಮಂಜೂರಾಗಿಲ್ಲ. ಆ ಕಡೆ ನೋಡಿ ಆ ಬೆಟ್ಟನ ಹೆಂಗ್ ಕೊರ್ದಿದ್ದಾನೆ ಅಂತ, ಅವ್ರ ಅಪ್ಪಂದ ಆಸ್ತಿ. ಎಷ್ಟು ವರ್ಷದಿಂದ ಬಂದಿದ್ದಾನೆ ಸಕಲೇಶು, ಎಷ್ಟು ವರ್ಷದಿಂದ ಬಂದಿದ್ದಾನೆ? ಅದನ್ನ ಕೇಳೋದಕ್ಕೆ ಯಾರಿಗೂ ಯಾವುದೇ ಅಧಿಕಾರಿಗೆ ಒಂದು ಕಿಂಚಿತ್ತು ಮಾನ ಮರ್ಯಾದೆ ಇನ್ನೊಂದು ಇನ್ನೊಂದು ಏನೂ ಇಲ್ಲ. ಅದನ್ನ ಕೇಳಲ್ಲ. ಒಬ್ಬ ರೈತ ಯಾರಾದ್ರೂ ಒಂದು ಆರಡಿ ಮೂರಡಿ ಅಲ್ಲಿ ದಾರಿ ಕೇಳಿದ್ರೆ ಕೊಡಕ್ಕಾಗಲ್ಲ. ಅವ್ನ್ ಬೆಟ್ಟ ಎಲ್ಲ ಕೊರಿತಾ ಇದ್ದಾನೆ, ಆ ಬೆಟ್ಟ ಕೊರೆದ್ರೆ ಯಾರು ಸಹಿಸ್ಕೊಂತ ಇಲ್ಲ. ಇಲ್ಲಿ ಕೇಳೋದಕ್ಕೆ ಯಾರಿಗೂ ರೈಟ್ಸು ಇಲ್ಲ. ಯಾರನ್ನ ಬಂದ್ರೆ ಧಮಕಿ ಹಾಕೋದು, ರೌಡಿಗಳನ್ನ ಕರ್ಕೊಂಬರೋದು, ಹೊಡ್ಸೋದು, ಕುಡ್ಸೋದು, ಇದೇ ಕೊಲೆ ಬೆದರಿಕೆಗಳೇ ಆಗ್ತಾ ಇದಾರೆ. ಅದಕ್ಕೆ ನಾವ್ ಯಾರು ಏನ್ ಮಾಡಕ್ಕಾಗುತ್ತೆ? ಒಂದು ಕುಟುಂಬ ಏನ್ ಮಾಡಕ್ಕಾಗುತ್ತೆ ನಾವು? ಆ ಎಷ್ಟು ಜನ ರೈತರು ಕೇಳಿ, ರೈತರು ಇಲ್ಲೇ ಇದ್ದಾರೆ, ಎಷ್ಟು ಜನ ಹಾಕೊಂಡಿದ್ದಾರೆ ಅಂತ ಕೇಳಿ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಪ್ಲಿಕೇಶನ್ ಹಾಕೊಂಡಿರೋ ಇದುವರೆಗೂ ಒಂದೇ ಒಂದು ಯಾವುದೇ ಕಾರಣಕ್ಕೂ ಒಂದು ಗುಂಟೆ ಜಮೀನು ಮಂಜೂರು ಮಾಡಿಲ್ಲ. ಎಲ್ಲೆಲ್ಲೆಲ್ಲೋ ಬಂದಿರೋರಿಗೆಲ್ಲ ಮಂಜೂರು ಮಾಡ್ತಾರೆ. ಇಲ್ಲಿ ಲೋಕಲ್ ಅಲ್ಲಿ ಬೆಳೆ ಬೆಳಿತೀವಿ ಅನ್ನೋರಿಗೆ ಒಂದು ಒಂದು ಗುಂಟೆ ಜಮೀನು ಕೊಟ್ಟಿಲ್ಲ. ಅದನ್ನೆಲ್ಲ ಯಾರು ಕೇಳಲ್ಲ. ನಾವು ಕೇಳಿದ್ರೆ ನಾವು ನಿಷ್ಠೂರಕ್ಕೆ ಸಿಗಾಕೊಂತೀವಿ. ನಮ್ಮ ನಮ್ಮ ಮೇಲೆ ಬೇರೆ ತರ ಈ ಬೇರೆ ಅಂದ್ರೆ ಇನ್ ಇಂಡೈರೆಕ್ಟ್ ಆಗಿ ಏನ್ ಮಾಡಬೇಕು ಅಂತ ತಿಳ್ಕೊಂಡು ಅದನ್ನ ಮಾಡೋದಕ್ಕೆ ಬರ್ತಾರೆ.
ಆ ನಮ್ಮ ತಂದೆ ತೀರೋದ್ರು, ನಮ್ಮ ಅಣ್ಣ ಹೊರಟೋದ, ಇವಕ್ಕೆಲ್ಲ ಕಾರಣ ಇವರೇ.
ಇವ್ರೆ.
ನಮ್ಮ ತಾಯಿ ಐದು ಸರಿ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಐದು ಸರಿ ಸೂಸೈಡ್ ಮಾಡ್ಕೊಂಡಾಗ ನಾನು ಹೆಂಗ್ ಅವ್ರನ್ನ ಕಾಪಾಡ್ಕೊಂಡಿದ್ದೀನಿ ಅಂತ ನನಗೆ ನೋವು ಗೊತ್ತಾಗುತ್ತೆ, ಅವ್ರಿಗೇನು ಗೊತ್ತಾಗುತ್ತೆ? ಒಂದು ಕುಟುಂಬ ಆಡ್ಬಿಟ್ಟು ನೂರಿಪ್ಪತ್ತು ಕೋಟಿ ಎತ್ಕೊಂಡು ಹೋಗ್ಬಿಟ್ಟು ಅವ್ನು ತಿಂತಾ ಇರೋದು ಅನ್ನನೇ. ಯಾರಿಂದ ಅನ್ನ ತಿಂತಾವನೆ ಅಂತ ಅವ್ನಿಗೆ ಗೊತ್ತಾಗ್ಬೇಕಲ್ಲ.
ನನ್ನಿಂದ ಅನ್ನ ಅನ್ಸ್ಕೊಂತ ಇರೋದು ನನ್ನಿಂದ.
ಯಾರಿಂದ ಅನ್ನ ತಿಂತಾರೆ, ಯಾರ ಬಾಯಿಗೆ ಮಣ್ಣು ಹಾಕಿದ್ದೀನಿ. ಅವ್ನು ಸಕಲೇಶು ಅವನು ಏನಂತ ತಿಳ್ಕೊಂಡಿದ್ದಾನೋ, ಅವನೊಬ್ಬನೇ ದೇವ್ರು ಅಂತ ತಿಳ್ಕೊಂಬಿಟ್ಟ, ಇಲ್ಲ ಇವ್ರ ದೇವ್ರು ಅಂತ ತಿಳ್ಕೊಂಡಾರೋ ಅವ್ನ ದೇವ್ರು. ಮೋಸ ಮಾಡೋದಕ್ಕೆ ಒಂದು ಸ್ವಲ್ಪ ಮಾನವೀಯತೆ ಇರಬೇಕು. ಎಷ್ಟು ಮೋಸ ಮಾಡಿದ್ದೀನಿ, ಒಂದು ಕುಟುಂಬ ಹೆಂಗ್ ನರಳ್ತಾ ಇದೆ ಅಂತ ಅವನ್ ಸಕಲೇಶು, ಅವ್ನ ಹೆಂಡತಿ, ಮಕ್ಕಳು, ಅವ್ರ ತಂದೆ ತಾಯಿ ಇದಾರಲ್ಲ, ಅವ್ರಿಗೆ ಗೊತ್ತಾಗ್ತದೆ. ತಿನ್ನೋ ಅನ್ನ ಮಣ್ಣು ತಿಂತಾ ಇದೀವ, ಅನ್ನ ತಿಂತಾ ಇದೀವ, ಅನ್ನ ತಿನ್ನೋದು ಯಾರ ಋಣದಲ್ಲಿ ತಿಂತಾ ಇದೀವಿ ಅಂತ ಅವ್ನ್ ತಿಳ್ಕೊಬೇಕು.
ಅವನ್ ತಿನ್ನೋದು ಅಯ್ಯೋ ಎಮಿದ್ದ ಎಮಿದ್ದ ಲೋಫರ್ ನನ್ ಮಗ.
ಅವ್ನ್ ತಿಳ್ಕೊಬೇಕು ಯಾರಿಂದ ಹೆಂಗಿಂದ ಬಂದ, ಎಷ್ಟು ಕೋಟಿ ಹಾಕವ್ನೆ ಅವನು. ಎಂಬತ್ತು ಲಕ್ಷ ಕೊಟ್ಬಿಟ್ಟು, ಎಂಬತ್ತು ಲಕ್ಷ ಕೊಟ್ಟು ಎಂಬತ್ತು ಲಕ್ಷಕ್ಕೆ ಇಪ್ಪತ್ತೈದು ಎಕರೆ ಕೊಡ್ತಾರ? ಹಂಗಾದ್ರೆ ಕೊಡ್ಸಕ್ ಹೇಳ್ರಿ. ಇವತ್ತು ನಲ್ವತ್ತು ಕೋಟಿ ಅಂತ ಎಸ್ ಆರ್ ರೇಟ್ ತೋರಿಸ್ತಾರಲ್ಲ, ಎಸ್ ಆರ್ ರೇಟ್ ನಾನೇ ವಾಪಸ್ ಕೊಡ್ತೀನಿ. ಸಾಲ ಮಾಡ್ತೀನೋ, ನಾನು ಅಡ ಇಟ್ಕೊಂತೀನೋ, ನಾನು ಕಿಡ್ನಿ ಮಾರ್ಕೊಂತೀನೋ, ಏನೋ ಮಾರ್ಕೊಂತೀನಿ. ಹಂಗಾದ್ರೆ ನಲ್ವತ್ತು ಲಕ್ಷಕ್ಕೆ ಈಶಾದವ್ರು ವಾಪಸ್ ಕೊಡು, ನಲ್ವತ್ತು ಕೋಟಿಗೆ ವಾಪಸ್ ಕೊಡು ಅಂತೇಳಿ, ನಲ್ವತ್ತು ಕೋಟಿಗೆ ವಾಪಸ್ ಕೊಡಕ್ಕೆ ಹೇಳಿ. ನನ್ನ ಜಮೀನು ನಾನು ಉಳ್ ಉಳುಮೆ ಮಾಡ್ಕೊಂಡು, ನಾನು ರೈತ, ಅದ್ರಲ್ಲಿ ಚಿನ್ನ ಬೆಳಿತೀನೋ ಮಣ್ಣು ಬೆಳ್ಕೊಂತೀನೋ, ಇಲ್ಲ ನಾನೇ ಗುಂಡಿಗೆ ಹೋಗ್ತೀನೋ, ಅದು ಬೇಕಾಗಿಲ್ಲ. ನಲ್ವತ್ತು ಕೋಟಿ ನಲ್ವತ್ಮೂರು ಕೋಟಿ ಎರಡು ವರ್ಷಕ್ಕೆ ಎಸ್ ಆರ್ ರೇಟ್ ರೈಸ್ ಮಾಡಿದ್ದಾರೆ ಅಂದ್ರೆ ಇನ್ನು ಎಷ್ಟು ಮಾತ್ರ ಇರ್ಬೋದು ಇವರು? ರೈತರನ್ನ ಬಿಡ್ತಾರ ಇಲ್ಲಿ? ಯಾವುದೇ ಕಾರಣಕ್ಕೂ ರೈತರಿಗೆ ಅನ್ಯಾಯ ಮಾಡೋದಕ್ಕೆ ನಾನು ಬಿಡಲ್ಲ. ನಾನು ಪ್ರಾಣ ಇರುವಷ್ಟು ದಿನ ನಾನು ಹಿಂಗೆ ಹೋರಾಡೋದು.